ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಈ ದಿನ ಶಿವಮೊಗ್ಗ ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮುಸ್ಲಿಂ ಮುಖಂಡರು ಎಲ್ಲ ಅವರ ಬೇಡಿಕೆಯನ್ನು ಇಟ್ಟಿದ್ದರು. ಎಲೆಕ್ಷನ್ಗಿಂತ ಮುಂಚಿತವಾಗಿ ಪಕ್ಷದ ಎಲ್ಲ ಮುಖಂಡರ ಜೊತೆಗೆ ಚರ್ಚೆ ಮಾಡಿ, ಸಮುದಾಯದ ಜೊತೆಗೆ ಚರ್ಚೆ ಮಾಡಿ, ನಾವು ಈ ಸತಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕೆಂದು ಹುಮ್ಮಸ್ಸಿಂದ ನಮ್ಮ ಗುರುಗಳೆಲ್ಲ ಸೇರಿ ಡಿಸೈಡ್ ಮಾಡಿದರು. ಎಲ್ಲ ಮಸೀದಿಯ ಮೂಲಕ, ಸಾರ್ವಜನಿಕರ ಮೂಲಕ, ಮುಸ್ಲಿಂ ಮುಖಂಡರೆಲ್ಲ ಡಿಸೈಡ್ ಮಾಡಿ ಈ ಸತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದ ಮೂಲೆ ಮೂಲೆಯಲ್ಲೂ ಸಹ ತಿರುಗಿ ಈ ಸರ್ಕಾರ ನಾವು ಬರಲಿಕ್ಕೆ ನಾವು ಕಾರಣಕರ್ತರಾಗಿದ್ದೀವಿ. ಈ ಕಾರಣಕರ್ತರಾಗಿದ್ದಕ್ಕೆ ನಮಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಕೊಡ್ತಾ ಇಲ್ಲ. ಆದ್ದರಿಂದ ನಾವು ಜಿಲ್ಲಾ ಅಧ್ಯಕ್ಷರ ಮೂಲಕ ರಾಜ್ಯಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಿಗಮ ಮಂಡಳಿಗಳಲ್ಲಿ ಒಂದು ನಿಗಮ ಮಂಡಳಿಯನ್ನು ನಮ್ಮ ಜನಾಂಗಕ್ಕೆ ಕೊಡಬೇಕು.
ನಮ್ಮ ಮುಸ್ಲಿಂ ನಾವೊಂದು ಕೇಳ್ಕೊಳ್ಳೋದೇನೆಂದರೆ, ಮುಸ್ಲಿಂ ಸಮುದಾಯ ಪ್ರಕಾರ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಕೇಳ್ಕೊಳ್ಳೋದಿಷ್ಟೇ, ಈ ಸರಿ 135 MLAಗಳು ಬರೋದಕ್ಕೆ ಇದರಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಅತಿ ದೊಡ್ಡದಿದೆ. ಆದ.